ಅದು ಅದರ ಹೆಸರು ನಮ್ಮ ಹೆಸರ ಮೇಲಿದೆ, ಅದಕ್ಕೆ ತಡೆ ಇದೆ. ಅದಕ್ಕೆ ಅಂತಲ್ಲಿ ಈಗ ಅದನ್ನು ಅವರು ಪೊಲೀಸ್ ಇಲಾಖೆಯವರು ಶಿಫ್ಟ್ ಮಾಡಿದ್ದಾರೆ. ಬಹುಶಃ ಅದಾದಮೇಲೆ ಬಹುಶಃ ಇಲ್ಲಿ ನಮ್ಮ ನಗರದಲ್ಲಿ ಎಲ್ಲರಿಗೂ ಅದು ಅನುಕೂಲ ಆಗೈತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಆದರೆ ಇನ್ನೂ ಕೆಲವು ವ್ಯಾಪಾರಸ್ಥರು ನಮ್ಮ ವ್ಯಾಪಾರ ವಹಿವಾಟು ಕಡಿಮೆ ಆಗಿದೆ ಅನ್ನೋ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಅದ್ರ ಬಗ್ಗೆ ಅವರೇನು SP ಅವರು ಈಗ ಅವ್ರು ಟ್ರೈನಿಂಗ್ ಹೋಗಿದ್ದಾರೆ. ಟ್ರೈನಿಂಗ್ ಹೋದ್ಮೇಲೆ ಅವಾಗ ಮತ್ತೊಮ್ಮೆ ನಾವೆಲ್ಲ ಸದಸ್ಯರು, ನಾವು ನೀವೆಲ್ಲ ಸೇರಿ ಅವ್ರ ಜೊತೆ ಒಂದು ಸಭೆಯನ್ನು ಮಾಡಿ ಅದರ ಆಗು ಹೋಗುಗಳನ್ನು ಇವತ್ತು ಅವನ್ನೆಲ್ಲ ನಾವು ವಿಚಾರ ಮಾಡಿ ಒಂದು ನಿರ್ಣಯಕ್ಕೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಮುಖ್ಯವಾಗಿ ಗಜೇಂದ್ರಗಡ ಒಂದು ದೊಡ್ಡ ನಗರ, ಸಾಕಷ್ಟು ನಿಮ್ಗೆ ದಿನನಿತ್ಯ ಬೇರೆ ಬೇರೆ ಗ್ರಾಮಗಳಿಂದ ಭಾಳಷ್ಟು ಜನ ಬರ್ತಾರೆ. ಅವ್ರು ಬಂದಾಗ ಅವರಿಗೆ ತೊಂದರೆ ಆಗಬಾರ್ದು. ಇವತ್ತು ನಾವೆಲ್ಲ ಈಗ ಆ ರೋಡ್ ಮೇಲೆ ಹೋದ್ರೆ ಸ್ವಲ್ಪ ನೆಮ್ಮದಿ ಅನ್ನಿಸ್ತೈತಿ. ಅದಕ್ಕೆ ಆ ವಿಚಾರವಾಗಿ ಅವ್ರಿಗೇನು ಈಗ ಏನು ಅಲ್ಲಿ ವ್ಯಾಪಾರಸ್ಥರಿಗೆ ಅಲ್ಲೇನು ಸ್ಥಳಾಂತರ ಮಾಡಿ ಹಂಗೆ ಬಿಡೋದು ಬೇಡ. ನಾವು ನೀವೆಲ್ಲ ಸೇರಿ ಅವ್ರಿಗೆ ಏನಾದರೂ ಮಾಡಿ ಅವ್ರು ವ್ಯಾಪಾರ ಮಾಡಲಿಕ್ಕೆ ಯಾವ ರೀತಿಯಾದ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ವಿಚಾರವನ್ನು ನಾವೆಲ್ಲ ಚರ್ಚೆ ಮಾಡಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಈಗಾಗಲೇ ನಾವು ಈ ಪೂರ್ವದಲ್ಲಿ ಏನು ನಿಮ್ಮ ಆಡಳಿತ ಅಧಿಕಾರಿಗಳಿದ್ದಾಗ ಅವಾಗ ಅವ್ರಿಗೆ ಹೇಳಿ ಅವು ಕಾಯಿಪಲ್ಯ ಮಾರಕ್ಕೆ ಅವ್ರಿಗೆ ಒಂದೊಂದು ಗಾಡಿಯನ್ನು ಮಾಡಲಿಕ್ಕೆ ಈಗಾಗಲೇ ಅವಕಾಶವನ್ನು ಮಾಡಿದ್ದೇವೆ. ಮೊದಲೇ ಹಂತದಲ್ಲಿ ಒಂದು 50, 25, 50, 100 ಗಾಡಿಗಳನ್ನು ಮಾಡಲಿಕ್ಕೆ ಈಗಾಗಲೇ ನಾವು ನಿರ್ಧಾರ ಮಾಡಿ ಸುಮಾರು 2 ಲಕ್ಷ ರೂಪಾಯಿ ಅವರಿಗೆ ಅಡ್ವಾನ್ಸನ್ನು ಕೂಡ ಮುನ್ಸಿಪಾಲ್ಟಿಲಿಂದ ಕಳಿಸೈತಿ, ಪುರಸಭೆಯಿಂದ. ಅದಕ್ಕೆ ಅವು ಆದ್ವು ಅಂದ್ರೆ ಮೊದಲು ಆದ್ಯತೆ ಮೇರೆಗೆ ಯಾರೇ ನೈಜ, ಯಾಕಂದ್ರೆ ನಾವೆಲ್ಲ ಅಲ್ಲಿ ಲೆಕ್ಕ ಮಾಡಿದಾಗ ಭಾಳ ಅಂದ್ರೆ ಸುಮಾರು 100, 140 ಮಂದಿ ಅಷ್ಟೇ ವ್ಯಾಪಾರಸ್ಥರು ಅದಾರ. ಅದಕ್ಕೆ ಮೊದಲೇ ಅಂದಾಗ ಅವರು ಅಧಿಕೃತವಾಗಿ ಯಾರು ನಿಮ್ಮಲ್ಲಿ ಲೈಸೆನ್ಸ್ ತೊಗೊಂಡಾರ, ಯಾರು ಅದಾರ ಅವ್ರನ್ನೆಲ್ಲರನ್ನು ಗುರುತಾಗಿ ಮಾಡಿ ಅವ್ರಿಗೆ ಮೊದಲು 100 ಗಾಡಿ, ತಳ್ಳು ಗಾಡಿ, ಅವು ಮ್ಯಾಲೆ ಕವರ್ ಇರ್ತೈತಿ, ಮಳೆ ಅದೆಲ್ಲ ಬಂದರೂ ಎಲ್ಲ ಅದಕ್ಕೆ ಅವ್ರಿಗೆ ಇದರಲ್ಲಿ ನಿಲ್ಬೋದು ಅಂಥ ಗಾಡಿಗಳನ್ನು ಮಾಡಲಿಕ್ಕೆ ಕೊಟ್ಟಿವಿ. ಬಹುಶಃ ಅದು ಒಂದು ಇನ್ನೊಂದು ವಾರ ಒಪ್ಪತ್ತಿನಲ್ಲಿ ಒಂದು 50 ಗಾಡಿ ಕೊಡ್ಬೋದು. ಅದಕ್ಕೆ ಇವೆಲ್ಲ ವಿಚಾರಗಳನ್ನು ನಿಮ್ಮ ನಜರಿಗೆ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಟ್ಟಿನಲ್ಲಿ ಗಜೇಂದ್ರಗಡ ನಗರದ ಹಿತದೃಷ್ಟಿ ಇಟ್ಕೊಂಡು ನಾವೆಲ್ಲರೂ ಒಂದು, ಯಾಕ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಏನೈತಿ, ನಾವು ನಗರಸಭೆ ಪುರಸಭೆಯ ಸದಸ್ಯರಿದ್ದೀವಿ ಅಂದಾಗ ನಾವು ಹೆಚ್ಚಾನೆಚ್ಚು ನಗರಸಭೆ ಬಗ್ಗೆ, ನಮ್ಮ ಊರಿನ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು. ನಮ್ಮ ಮನೋಭಾವನೆ ಅದೇ ಇರಬೇಕು. ಬೇಕಾದ ಅವ್ರು ಬೇರೆ ಯಾವುದೇ ರೀತಿ ಇದ್ರೆ ಅವ್ರಿಗೆಲ್ಲ ರೀತಿಯಿಂದ ಏನು ವಹಿವಾಟು ಮಾಡಿಕೊಡ್ಬೇಕು, ಆ ರೀತಿ ವಹಿವಾಟು ಮಾಡಿಕೊಡ್ಲಿಕ್ಕೆ ನಾವು ನೀವೆಲ್ಲ ಸೇರಿ ಪ್ರಯತ್ನ ಮಾಡೋಣ. ಅದಕ್ಕೆ ಇವೆಲ್ಲ ವಿಚಾರ ಇಟ್ಟುಕೊಂಡು ಇವತ್ತು ಮುಂದಿನ ದಿನಮಾನಗಳಲ್ಲಿ ನಾವು ನೀವೆಲ್ಲ ಸೇರಿ ಇವತ್ತು ಅದನ್ನು ನಡೆಸ್ಕೊಂಡು ಹೋಗೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಈ ಸಭೆಯನ್ನು ಸನ್ಮಾನ್ಯ ಅಧ್ಯಕ್ಷರನ್ನು ಮುಂದುವರಿಸಲಿಕ್ಕೆ.
ನಿರ್ಣಯ
ಈಗ
ಅಲ್ಲ, ಒಟ್ಟು ತ್ವರಿತಗತಿಯಲ್ಲಿ ಒಟ್ಟು ಅದನ್ನ ಮಾಡೋ ವ್ಯವಸ್ಥೆ ಮಾಡಿ ಸರ್.
ತಗೋಬೇಕಪ್ಪ. ನಮ್ಮ ಮುನ್ಸಿಪಾಲ್ಟಿ ತಾವು ಪಾಸ್ ಮಾಡಿಸ್ಕೋಬೇಕ್ರಿ. ಹಂಗ ತಗೊಂಡ್ರೆ
ಅಲ್ಲ,
ಯಾಕಂದ್ರೆ ಬೀದಿ ಬದಿ ವ್ಯಾಪಾರಸ್ಥರ ಸಮಸ್ಯೆ ಭಾಳ
ಬರತ್ತೆ.
ಈಗ ಮೊದಲ ಅಜೆಂಡಾ ವಿಷಯ ಮೊದಲು ಚರ್ಚೆ ಮಾಡ್ರಿ.
ಹೆಚ್ಚು.
ನಮ್ಮ ಮುನ್ಸಿಪಾಲ್ಟಿ ಒಳಗೆ ತಾವು ಪಾಸ್ ಮಾಡಿದ್ರೆ ನಾವು ಮಾಡ್ಬೋದಾಗಿತ್ತು.
ಅಜೆಂಡಾ ವಿಷಯ ಮುಗಿದ ನಂತರ ಇದ್ರದ್ದು.
ಮುನ್ಸಿಪಾಲಿಟಿ ಅಂತ ತಹಸೀಲ್ದಾರ್.
ಹಾಂ, ಮುನ್ಸಿಪಾಲ್ಟಿ ಪರ್ಮಿಷನ್ ಇರ್ಲಾರ್ದ ಅವ್ರು ಹೆಂಗೆ ಮಾಡೋಕ್ಕಾಗತ್ತೆ?
ಈಗ ಅಜೆಂಡಾ ವಿಷಯ ಮುಗಿಸಿದ ನಂತರ ಮತ್ತೆ ಬೇರೆ ವಿಷಯ ಚರ್ಚೆ.
ಏನೇ ಇದ್ರು ಮುನ್ಸಿಪಾಲ್ಟಿ ಪರ್ಮಿಷನ್ ತೊಗೊಂಡು ಕಟ್ ಮಾಡ್ತಾರೆ.
ಮಾಡೋದಕ್ಕೆ SP DC ಕರ್ಸೋರು, ಮೀಟಿಂಗ್ ಕರ್ಸಿ ಚರ್ಚೆ ಮಾಡಿ ಅದನ್ನ ಸುದ್ದಿ ಮಾಡೋಣಲ್ಲ.
ಅದ ಕಾಯಿಪಲ್ಲೆ ಅವ್ರದ್ದು ತೊಂದರೆ ಇಲ್ಲ ಅದು.
ಅಲ್ಲ, ಅದನ್ನ ಸುದ್ದಿ ಮಾಡ್ರಿ ಅಂತ ಹೇಳಕತ್ತೀವಿ ನಾವು. ನಾವೇನು ಬೇಡ ಒಟ್ಟು ಅದು ಅಭಿವೃದ್ಧಿ
ಪ್ರತಿಯೊಂದು ಕಿರಾಣಿ ಅಂಗಡಿ ಆತು.
ನಾವು ಅಂಗಡಿದೀವಿ.
ಹೋಗ್ಬೇಕಾಗತ್ತಿಲ್ಲ, ಅವ್ರಿಗೆ ಒಂದು ಪರಿಹಾರ ಒದಗಿಸ್ಕೊಡ್ರಿ ಅವ್ರಿಗೆ.
ಅವ್ರು ನಾವು ಮುನ್ಸಿಪಾಲ್ಟಿ ನಮ್ಮ ಅಧಿಕಾರಿಗಳು ಮಾಡಿಲ್ಲ ಅದನ್ನ. ಯಾವ SP ಮತ್ತು DC ಅವ್ರು ಮಾಡಿರೋದು.
ಈಗ ನಾವು ಅದನ್ನೇ ಹೇಳಕತ್ತೀವಿ ರೀ.
ನಮ್ಮಲ್ಲಿ ಕೆಲವು ದೂರುಗಳು ಹೋಗ್ಯಾವ, ಗೊತ್ತೈತೆ ನಿಮಗೂ ಗೊತ್ತೈತೆ.
ಅಲ್ಲಲ್ಲ, ನಾವು ಹೇಳ್ತಾರ ಅದನ್ನೇ. ಇವಾಗ ಅವಾಗ ಮಾಡಿದ್ರೆ ಈಗ ನಿಮ್ಮ ಆಡಳಿತ ಬಂದಿದೆ, ನೀವು ಮಾಡ್ರಿ ಅದನ್ನ.
ಅಲ್ಲ, ದೂರುಗಳು ಹೋದ ಮೇಲೆ ಅವ್ರು ಕ್ರಮ ತಗೊಂಡ್ರ, ಆಗ ಕ್ರಮ ಅಂತೂ ತಗೊಳಕ್ ತಯಾರಿಲ್ಲ ಅವರು. ದೂರುಗಳು ಹೋಗ್ಯಾವು.
ಅಧ್ಯಕ್ಷರ, ಪ್ರತಿಯೊಂದು ಕಾಯಿಪಲ್ಲೆ ಅಷ್ಟ ಸಮಸ್ಯೆ ಇಲ್ರಿ. ಪ್ರತಿಯೊಂದು ಕಿರಾಣಿ ಅಂಗಡಿ ಆತು, ಸ್ಟೇಷನ್ ಅಂಗಡಿ ಆತು, ಯಾವುದೊಂದು ಎಲ್ಲ ಅಂಗಡಿಗೂ ಸಮಸ್ಯೆ ಐತಿ ಅದು.
ಎಲ್ಲ ಮಾರ್ಕೆಟ್ ಬಿದ್ದೈತ್ರಿ, ಏನು ಉಳ್ದಲ್ಲ. ಈ ಗಜೇಂದ್ರ ವಾಣಿಜ್ಯ ಮಾರ್ಕೆಟ್ ಅನ್ನೋದು ಹೋಗ್ಬಿಟ್ಟೈತ್ರಿ.
ಯಾಕಂದ್ರ ಪ್ರತಿಯೊಬ್ರು ಯಾರು ಬಂದ್ರೆ ಏನು ತಗೊಳಕಂದ್ರೆ ಬಾರ ಯಾವ ಒಂದು ವ್ಯಾಪಾರ ಅಂತ ಬಂದಿರ್ತಾರೆ.
ಕೇಂದ್ರ ಸರ್ಕಾರ ಅಮೃತ ಎಲ್ಲ ಯೋಜನೆ.
ಆ ಉದ್ದೇಶಕ್ಕೆ ಅಲ್ಲಿ ಹೋಗಿ ಕಾಯಿಪಲ್ಲೆ ತಗೊಂಡು.
ಹಣಕ್ಕೆ ಅಮೃತ್ 2.0 ಯೋಜನೆಯಲ್ಲಿ ವಿತರಣಾ ಜಾಲ ಪೈಪ್ಲೈನ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಹೇಳ್ತೀನಿ ಸರ್. ಇದರಲ್ಲಿ 97.6.635 ಕಿಲೋಮೀಟ್ರ್ ಪೈಪ್ಲೈನ್ ಹಾಕುವ ವ್ಯವಸ್ಥೆ ಇದೆ. ಆಮೇಲೆ HDPE pipe ಮತ್ತು DI pipe ಇದು ಪೈಪ್ಲೈನ್ ಮಾಡೋ ವ್ಯವಸ್ಥೆ ಇದೆ ಸರ್. ಇದು ಟೋಟಲ್ ಕಾಸ್ಟ್ 32 ಕೋಟಿ 42 ಲಕ್ಷ ಕಾಸ್ಟ್ ಇದೆ ಸರ್.
ಇದು ನಮಗೇನು ಬೇಕಾಗೈತಿ, ಈಗ ನಿಮ್ದೆಲ್ಲ ಹೊಸ ಲೈನ್ ಹಾಕ್ತೀರಿ, ಹೌದಲ್ಲ?
ಹಾಂ ಸರ್. ಹಾಂ ಸರ್, ಹೌದು ಸರ್.
ಈ 96 ಕಿಲೋಮೀಟರ್ ಅಂದ್ರೆ ನಿಮ್ಮ ಗಜೇಂದ್ರಗಡದ ಇರ್ತಕ್ಕಂಥ ಎಲ್ಲ ಓಣಿಗೂ ಹೋಗುತ್ತೋ ಇಲ್ಲ?
ಹೌದು ಸರ್. ಹೌದು ಸರ್.
ಹೋಗುತ್ತಿಲ್ಲ?
ಹೌದು ಸರ್.
ಅದನ್ನ ನಾವು ಅದನ್ನ ಹೇಳಿವರ್ಗೆ ನೀನು ಒಂದು ನಿಮಿಷ ಮ್ಯಾಗರಿ ಅವ್ರು ಹೇಳ್ರಿ.
ಇಲ್ಲ, ಈಗ ಒಂದು
ಈಗ ಹೋಗುತ್ತಿಲ್ಲ ಅದನ್ನ. ಅವಾಗ ನಾವು ಅದು ಬಂದಿಲ್ಲ ಇದು ಬಂದಿಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಮನೆಗೆ ಮುಟ್ಟಬೇಕು.
ಇಲ್ಲ ಸರ್, ಎಲ್ಲ ಹಾಂ ಸರ್.
ಹಾಂ,
10,000 HSC connections ಇದಾವೆ ಸರ್.
ನನಗದು ಗೊತ್ತಿಲ್ಲ, 10,000 ಅದಾವ, 11,000, 9,000 ಗೊತ್ತಿಲ್ಲ ನಮಗೆ.
ಹಾಂ ಸರ್.
ನಮಗೆ ಎಲ್ಲ ಗಜೇಂದ್ರಗಡದಾಗ ಇರ್ತಕ್ಕಂಥ ಪ್ರತಿಯೊಂದು ಮನೆಗೂ ಮುಟ್ಟಬೇಕು, ಪ್ರತಿಯೊಂದು ಮನೆಗೆ ಮೀಟರ್ ಕುಂದಿರ್ಬೇಕು.
ಹಾಂ ಸರ್. ಹಾಂ ಸರ್.
ಏನು ಆ ರೀತಿ ಮಾಡಾಕತ್ತೀರಿಲ್ಲ?
ಹಾಂ ಸರ್. ಹಾಂ ಸರ್,
ಸರ್.
ಆಮೇಲೆ ತರ್ತೀರಿ ನಿಮಗೆ, ಆಮೇಲೆ ನೀವು ಮಾತಾಡ್ರಿ.
ಸರ್,
ಹಾಂ.
ಐದು ಝೋನ್ ಮಾಡಿದೆ ಸರ್ ಪೂರಾ ಇದು ಗಜೇಂದ್ರಗಡ ಪಟ್ಟಣ ಐದು ಝೋನಲ್ಲಿ ಈಗಾಗಲೇ 19 ಕಿಲೋಮೀಟ್ರ್ ಲೇಯಿಂಗ್ ಮಾಡಿದೆ ಸರ್ ಪೈಪ್ಲೈನ್. 75 ಡಯಾ ಮತ್ತು 110 90 mm dia HDP pipeline ಮಾಡಿದೆ ಸರ್.
ಮಾಡ್ರಿ.
ಹಾಂ ಸರ್.
ಮೊದಲು ಈಗ ಹೇಳ್ರಿ, ಏನು ಕೇಳಿ.
ಈಗ ಒಂದು ಏರಿಯಾದ ಸರ್, 6 ಲೈನ್ ಇತ್ತಂದ್ರೆ 3 ಲೈನ್ ಮಾಡ್ತಾರೆ ಸರ್. 3 ಲೈನ್ ಮಾಡಂಗಿಲ್ಲ ಸರ್. 3 ರೋಡ್ ಮಾಡಂಗಿಲ್ಲ ಸರ್. ಏನು ಇನ್ನೊಬ್ಬರು ಬರ್ತಾರೆ ಅಂತ ಹೇಳ್ತಾರೆ ಸರ್.
ಏನಾಯ್ತು?
ಈಗ
ಸರ್, ಒಂದೊಂದು ಜೋನ್ಯಾಗ ಏನು ಮಾಡ್ಯಾರ ಸರ್ ಇವರು? ಈಗ ಒಂದು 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 ಜೋನಿಗೆ 1000 ಮೀಟರ್ ನಮ್ಮ ಪೈಪ್ಲೈನ್ ಮಾಡ್ಬೇಕು ಸರ್. ಅಲ್ಲಿ ಏನಾಗಿದೆ ಸರ್, 750 ಮೀಟರ್ ಇವರು ಸರ್ವೆ ಮಾಡಬೇಕಾದ್ರೆ ಮನಿ ಇಲ್ಲ ಅಂತ ಹೇಳಿ ಓಪನ್ ಪ್ಲಾಟ್ ಅದಾವ ಸರ್. ಈಗ ಒಂದೊಂದು ಮನಿ ಹಿಂಗೆ ಒಂದು ಎರಡು ಮನೆ ಆಗಿದ್ದು ಅದಾವ ಸರ್. ಒಂದು ಲೇಔಟ್ನಾಗ ನಾಲ್ಕು ಲೈನ್ ಇರ್ತದೆ ಸರ್. ಅಲ್ಲಿ ಮೂರು ಲೈನ್ ಕಂಪ್ಲೀಟ್ ಮನೆ ಆಗ್ಯಾವ ಸರ್. ಒಂದು ಲೈನ್ನಾಗ ಒಂದು ಎರಡು ಮನೆ ಆಗ್ಯಾವ ಸರ್. ಇವ್ರು ಅಂತಲ್ಲಿ ನಾವು ಪೈಪ್ಲೈನ್ ಹಿಡಿದಿಲ್ಲ ಅನ್ನುವಂಥ ಒಂದು ಇವ್ರದ್ದು ಇವ್ರ ಕಂಟೆಂಟ್ ಸರ್. ಅದಕ್ಕೆ ನಾವೇನು ಮಾನ್ಯ ಸದಸ್ಯರು ಕರೆದಿದ್ರು ಸರ್, ಅಲ್ಲಿ ವರ್ಕ್ ಮಾಡಕತ್ತಿದ್ವಿ. ಅದನ್ನು ಸ್ವಲ್ಪ ಅವ್ರ ಗಮನಕ್ಕೆ ತಂದೀವಿ ಸರ್. ಇಂತಲ್ಲಿ ಉಳಿದ ಹ್ಞೂ ಸರ್.
ಹಂಗನ್ನಂಗಿಲ್ಲ ಅವರು, ಕೊನೆ ಅಂತ ಹೇಳ್ತಾರ.
ಇಲ್ಲ ಸರ್, ಇಲ್ಲ ಸರ್, ಎಲ್ಲ ಕಡೆನೇ ಆಗೈತೆ ಸರ್.
ಈಗ ನಮ್ಮ ಪ್ಲಾಟ್ನಾಗ ನಾವು ಹೇಳಿದ್ವಿ ಮೊನ್ನೆ.
ಅದ ಸರ್
ಈಗ 3 6 ಲೈನ್ಯಾಗ 3 ಲೈನ್ ಮಾಡಿದ್ವಿ, ಇನ್ನೂ 3 ಲೈನ್ ಮಾಡ್ಬೇಕು.
ಮಾಡಿದೆ ಸರ್. ಇನ್ನು ಅದೇ ಸರ್, ಈಗ ಅವರು ಅದು ಶಾರ್ಟ್ ಫಾಲ್ ಅಂತಾರೆ ಸರ್.
ಈಗ ನೋಡಿ ಅವ್ರದ್ದು ಉತ್ತರ ಇಲ್ಲ.
ಅವರು ನಾವು ಅಷ್ಟೇ ಇಷ್ಟಲ್ಲೇ ಅಂತ ಸರ್ವೆ ಮಾಡೋದಕ್ಕೆ ಇಷ್ಟಲ್ಲೇ ಅಂತ ತೊಗೊಂಡಿವ್ರಿ. ಇನ್ನು ನಾವು 150 ಮೀಟರ್ ಪೈಪ್ಲೈನ್ ಇದ್ರಾಗ ತೊಗೊಂಡಿಲ್ಲ ಅಂತಂದ್ರೆ ಸರ್, ನಾವೇನಂದ್ವಿ ಸರ್, ಮಾಡೋ ಹೊತ್ನ್ಯಾಗ ನಿಮ್ಗೆ ಸ್ವಲ್ಪ ವೇರಿಯೇಷನ್ ಆಗ್ತೈತಿ, ಉಳ್ದಂಥದ್ದನ್ನ ಅಲ್ಲಿ ಹಾಕಿ ಕೊಡ್ರಿ ಅಂತ ಅವ್ರಿಗೆ ನಾವು ಸಜೆಸ್ಟ್ ಮಾಡಿ ಬಂದೀವಿ ಸರ್.
ಅವನ್ನೆಲ್ಲ ಬಿಡೋಂಗಿಲ್ಲ.
ಹ್ಞೂ ಸರ್.
ಈಗ ಇವತ್ತಿಲ್ಲ ನಾಳೆ ಅಲ್ಲಿ ಮನೇನ ಕಟ್ಟೋರು ನೀರು ಕೊಡದೆ ಮತ್ತೆ
ನಾವೇನು
ಹ್ಞೂ ಸರ್.
ಯಾರ ಹತ್ರ ಹೋಗೋಣ?
ಅದೇ ಸರ್, ಅವನ್ನೆಲ್ಲ ನಾವು
ನಮ್ಮವ್ರು ನೋಡಪ್ಪ, ಅಂತಾವ್ ಏನು ಸಮಸ್ಯೆ ಇದ್ದಿದ್ದು ಎಲ್ಲ ಬಗೆಹರಿಸ್ಕೊಂಡು ಮುಂದೆ ಅದಕ್ಕೇನು ಹೆಚ್ಚು ಕಡಿಮೆ ಬೇಕಾದ್ರೆ ಮುಂದೆ ಅಲ್ಲಿ ಮತ್ತೆ ಇದನ್ನ ಮಾಡಕ್ ಕೊಡಕ್ ಬರ್ತೈತಿ ಏನ.
ಹ್ಞೂ ಸರ್. ಹ್ಞೂ ಸರ್.
ಹಾ.
ಈಗ ನೀವು ಆ ಟೈಪ್ ಕೆಲಸ ಅಲ್ಲೊಂದಿಟ್ಟು ಅಲ್ಲೊಂದಿಟ್ಟು ಮಾಡ್ತೀವಿ ಅಂದ್ರೆ ನಮಗೆ ಒಪ್ಪಿಗಿಲ್ಲ. ಒಂದೇ ವಾರ್ಡಿಂದ ಕಂಪಲ್ಸರಿ ಮಾಡಿ ಮುಚ್ಕೊಂತ ಅದನ್ನ ಮಾಡ್ಕೊಂತ ಬರಾಗಿದ್ರೆ ಕೆಲಸ ಚಾಲು ಮಾಡಿ, ಡಿವೈಡ್ ಮಾಡಿ ನೀವು.
ಸರ್, ಇವ್ರದ್ದು ಈಗ ವರ್ಕ್ ಮಾಡಕತ್ತಿ 2 ತಿಂಗಳ ಸರ್. ಈಗ ಎಲ್ಲೆಲ್ಲಿ ವರ್ಕ್ ಮಾಡಕತ್ತಾರ ಸರ್, ಈಗ ಪೈಪ್ಲೈನ್ ತೆಗಿತಾರೆ ಸರ್. ನಮ್ಮ ಎಕ್ಸಿಸ್ಟಿಂಗ್ ಲೈನ್ ಒಂದು ಎಡಕ್ಕೂ ಅದಾವ, ಬಲಕ್ಕೂ ಅದಾವ ಸರ್. ಆದಷ್ಟು ನಾವು ಈಗ ಏನು ಮಾಡಿ ಸರ್, ಯಾವ ಸೈಡಿಗೆ ಪೈಪ್ಲೈನ್ ಇಲ್ಲ ಹಾಕೊಳ್ಳೋಕೆ ಡೈರೆಕ್ಷನ್ ಕೊಟ್ಟಿವಿ ಸರ್. ಅದೇ ಥರ ಮಾಡಾಕತ್ತಾರೆ. ಬಟ್ ಹೌಸ್ ಕನೆಕ್ಷನ್ ಸಿಕ್ಕಾಪಟ್ಟೆ ಹೊಡಿತಾರೆ ಸರ್. ಇಮಿಡಿಯೇಟ್ ರೆಕ್ಟಿಫಿಕೇಶನ್ ಇಲ್ಲ ಸರ್. 4-5 ದಿವಸ ಆದ್ಮೇಲೆ ಅದು ಈಗ ಒಂದೊಂದು ವಾರಕ್ಕೆ 15 ದಿವಸ ಅದು ಸರ್. ನಾವು ಹೊಳ್ಳ ಮಳ್ಳ ಇವ್ರಿಗೆ ಫೋನ್ ಹಚ್ಕೊಂತ ಹೋಗ್ಬೇಕು.
2 ತಿಂಗಳ ಹತ್ರ ನಮ್ಮ ವಾರ್ಡ್ನಾಗ
ಈಗ ಅದು ಪೈಪ್ಲೈನ್ ಹಾಕಿ ಹೋಗ್ಬಿಡ್ತಾರೆ ಸರ್. ಸರಿಯಾಗಿ ಅದಕ್ಕೆ ರಿಫಿಲ್ಲಿಂಗ್ ಆಗಲಿ, ಅದು ಎಕ್ಸ್ಕವೇಷನ್ ಏನು ಮಾಡಿರ್ತಾರೆ ಅದನ್ನ ಸರಿಯಾಗಿ ಬರೀ ಓನ್ಲಿ ಮಡ್ ಹಾಕಿ ಮುಚ್ಕೊಂಡು ಬೇಕಾದ್ರೆ ಆಮೇಲೆ ಸ್ಟಪ್ ಹಾಕಲಿ ಸರ್. ಕಲ್ಲು ಬರ್ತದೆ, ಏನು ಕಾಂಕ್ರೀಟ್ ಬರ್ತದೆ, ಎಲ್ಲ ಕೂಡಿಸಿ ಅದ್ರೊಳಗೆ ಹಾಕಿ ಮುಚ್ಚಿಬಿಡ್ತಾರೆ ಸರ್. ನಮ್ಮ ಪೈಪ್ನು ಹಾಳ ಮತ್ತು ಅದು ಅವ್ರ ಪೈಪ್ನು ಮುಂದೆ ಅದು ಮುಂದೆ ತೊಂದರೆ ಆಗ್ಬೋದು ಸರ್.
ಸರ್, ನಾ ಅವ್ರಿಗೆ ಹೇಳಿದ್ದೆ ಸರ್ ಕಾಂಟ್ರಾಕ್ಟ್ರಿಗೆ, ಮೊದಲು ಅವ್ರಿಗೇನು CC road ಏನು ಹೊಡೆದಿರ್ತಾರಲ್ಲ ಸರ್.
ಈಗ ಕೇಳ್ಬೇಕಲ್ಲ ನೀವು ಕಾಂಟ್ರಾಕ್ಟರ್ ಬೇಕಾ?
ಹಾಂ ಸರ್, ಹೇಳ್ಬೇಕು ಸರ್. ಬರ್ರಿ ಸರ್, ಬರ್ರಿ.
यशराज, हमारा कंटेंट क्या है, आप जो एक्सकवेशन करते पाइपलाइन के लिए एग्जिस्टिंग लाइन को इमीडिएट कट होए से इमीडिएट रिपेयर करना। बाद में एक्सकवेशन जो करते हैं आप लोग, उसमें जो भी आता है मटेरियल सब कंक्रीट हो या पत्थर हो, सब भी उसमें डाल के हाँ, बरोबर रिफिलिंग नहीं तुम्हारा।
ಅದೇ ಇದೆ ಸರ್.
अभी बार बार तुम्हारे को बोलना हमें, इधर पाइप कट हुए, उधर कट हुए, रेक्टिफाई करो करके। ऐसा हमारा कमेटी वाले क्या बोल रहे हैं, हमारा 23 वार्ड है गजेंद्रगढ़ में, अभी 1 to 5 ward immediate तुम्हें टोटली 1 to 5 ले, बरोबर वो पाइपलाइन का सलाह ले, तुम्हारा क्या है सब भी रेक्टिफिकेशन कर लेते आके भी आगे जाकर बोल रहे हो ना। तुम्हें एक जरा उधर करे इधर करे ऐसा बोले तो सब जने को तकलीफ होता है हमारे को। लोगों को हमें क्या आंसर देना
ಸರ ಸರ, ನೀವು ಹೇಳೋದು ನಮ್ಗೇನು ಅರ್ಥ ಆಗಲ್ಲ.
ಅಲ್ಲ ಸರ್? ಅವ್ರಿಗೆ ಕನ್ನಡನ ಬರಲ್ಲ ಸರ್,
ಅವ್ರಿಗೆ ಕನ್ನಡ ಬರಂಗಿಲ್ಲ, ನಮ್ಗೆ ಕನ್ನಡ ಬರಲ್ಲ.
ನಮ್ಗೆ ಅರ್ಥ ಆಗಲ್ಲ.
ಇವ್ರಿಗೆ ಕನ್ನಡ ಬರಲ್ಲ ಸರ್.
ನಮಗೆ ನೀವು ಹೇಳೋದು ನಮ್ಗೆ ಅರ್ಥ ಆಗಲ್ಲ, ನಾವೇನು
ಹೇಳ್ತೀನಿ ಸರ್, ಮಾತಾಡ್ತೀನಿ, ಮಾತಾಡಿ.
ಮಾತಾಡ್ತೇವೆ ಮಾತಾಡ್ತೇವೆ
ಹೇಳಿ.
ಸರ್. ಅವ್ರಿಗೇನಾಗ್ಯದ, ನಮ್ದು ಎಲ್ಲಿ ಹೊಡಿತಾರೆ ಹೊಡೆದ ಕೂಡಲೇ ಇಮಿಡಿಯೇಟ್ ಒಂದು 1ರಿಂದ 5 ವಾರ್ಡ್ ತೊಗೊಳ್ರಿ, ನಿಮ್ದು ಇಷ್ಟು 5 ಟೀಮ್ ತಂದು ಒಂದೇ ಕಡೆ ಹಚ್ಚಿರಿ, 1ರಿಂದ ಬರ್ರಿ.
ಅಲ್ಲಿ ಇದು ಫಸ್ಟ್ ಲೆಫ್ಟ್ ಪ್ರಕಾರ ಮಾಡಿದ್ರೆ ನಾನ ನಮ್ಮ ವಾಡೆ ನಾ ಮಾಡ್ಸಕ್ ಕೊಡಲ್ಲ.
ಅಲ್ಲ ಸರ್, ಹಾಂ ಸರ್, 1ನೇ ವಾರ್ಡು 2ನೇ ವಾರ್ಡ್ ಇನ್ನೂ ಆಗಿಲ್ಲ ಸರ್.
ಯಾಕೆ ಮಾಡಿಸ್ಕೊಡಲ್ಲ ಅಂದ್ರೆ ಆರನೇ ವಾಡೆ ತೆಗ್ ತೆಗೆದ್ರೆ ಹೋದ್ರೆ ಅಲ್ಲಿ ಇಬ್ರು ಬಿದ್ದರು, ಅವ್ರು ಯಾರು ಮಾಡೋದು ತಗೋಬೇಕು? ಮೆಂಬರ್ ಮನೆ ಮುಂದೆ ಹೋಗಿ ಕುಂದಿರ್ತಾರೆ ನಮ್ಮ ವಾಡೆ ಬಿದ್ದಾರ ಅಂತೇಳಿ.
ನಿಮ್ದು ಸರಿಯಾಗಿ ರೆಕ್ಟಿಫಿಕೇಶನ್ ಇಲ್ಲ, ಏನು ರೀಫಿಲ್ಲಿಂಗ್ ಮಾಡೋದಾಗ್ಲಿ, ಆಮ್ಯಾಗ ಅಲ್ಲಿ ಏನು ಡೋಸ್ ಮಾಡೋದಾಗ್ಲಿ ಏನೂ ಇಲ್ಲ. ತೆಗಿತೀರಿ, ಹಾಕ್ತೀರಿ, ಹೆಂಗಿರುತ್ತೆ ಹಂಗೆ ಬಿಟ್ಟು ಹೋಗ್ತೀರಿ. ಆಮೇಲೆ ನೀವೇನು ಹೇಳಾಕತ್ತೀರಿ ಅವ್ರ ಸದಸ್ಯರಿಗೆ, ಏ ಅದನ್ನ ಪೈಪ್ ಈಗ ನಾವು ಹಾಕೋರು ಒಬ್ರೇ ರೀ, ನಳ ಕೊಡೋರು ಬೇರೆದವರು, ಮೀಟರ್ ಕುಂದ್ರಸೋರು ಬೇರೆದವರು, ರೆಕ್ಟಿಫಿಕೇಶನ್ ಮೇಲೆ ರೆಸ್ಟೋರೇಷನ್ ಕಾಂಕ್ರೀಟ್ ಆಗಲಿ ಮತ್ತೊಂದಾಗಲಿ ಮಾಡೋದು ಬೇರೆದವರು, ಹಿಂಗೆ ಹೇಳ್ಕೊಂತ ಹೋಗ್ಬಾರ್ದು. ಏನೇ ಇದ್ರು ಅವ್ರು ಏನು ಕೇಳ್ತಾರ ಅದಕ್ಕೆ ಆನ್ಸರ್ ಮಾಡ್ಬೇಕು ನಾವು.
ನಿಮ್ದು ಎಷ್ಟು ಮಂದಿ ಟೀಮ್ ಐತಿ?
ಸರ್, 5 ಟೀಮ್ ಅದಾವ ಸರ್.
ಆಯ್ತು
ತಡಿ ತಡಿಪ್ಪ, ಎಷ್ಟು ಮಂದಿ ಐತಿ
ಟೋಟಲ್ 4 ಕಾಂಟ್ರಾಕ್ಟ್ ಐತೆ ಸರ್, 4 ಕಾಂಟ್ರಾಕ್ಟ್.
ಕಾಂಟ್ರಾಕ್ಟ್ರು?
ಕಾಂಟ್ರಾಕ್ಟ್
4 ಟೀಮ್ಸ್.
ಹಾಂ ಟೀಮ್ಸ್
ಅದ್ರ ಜೋಡಿ ಯಾರ್ಯಾರು ಅದ್ರ? ಈಗ ಅವ್ರು ಹೇಳಿದ್ರಲ್ಲಿ ಎಲ್ಲಾರು ಅದಾರಿಲ್ಲ ಅದ್ರ ಜೋಡಿ?
ಎಲ್ಲರೂ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ ಸರ್.
ಸಪ್ರೇಟ್ ಸಪ್ರೇಟ್ ಬೇಕಾಗಿಲ್ಲ ನಮ್ಗೆ. ಈಗ ಅವ್ರು ಏನು ಹೇಳಿದ್ರು, ಎಲ್ಲಿ ಹೊಡಿತೈತಿ ಅಲ್ಲಿ ಹೊಡೆದ ಕೂಡ ಅದನ್ನ ಮತ್ತೆ ಹೊಳ್ಳಿ ಕನೆಕ್ಷನ್ ಕೊಟ್ಟು ಹೋಗ್ಬೇಕು ನೀವು. ಆ ರೀತಿ ಮಾಡಕತ್ತೀರಿ ನೀವು. ಯಾಕಂದ್ರೆ ದರ್ ಮನೆ ನೀರು ಕೊಡಬೇಕು ನಾವು.
ಹಾಂ
ನೀವು ಯಾವಾಗ ಬಂದು ಅದಕ್ಕೆ ನಳಕ್ಕೆ ಜೋಡಣೆ ಮಾಡಿದ್ರೆ ನಡೆಯಂಗಿಲ್ಲ.
ಸರ್, ಇವ್ರು ಜೋಡಣೆ ಮಾಡ್ತಾ ಇವಾಗ ಬರೇ ಪೈಪ್ಲೈನ್ ಒಂದೇ ಮಾಡ್ತಾರೆ ಸರ್, ಹೊಡೋದು ಹೊಡೆದು ಇವರು.
ಮತ್ತೆ ಹಂಗೆ ಮಾಡಿದ್ರೆ ಅವ್ರು ಏನು ಮಾಡ್ಬೇಕು ಮನೆಯವ್ರು?
ಸರ್, ಮಾಡಿದ್ರು
ಈಗ ಜೋಡಣೆ ಮಾಡಿಕೊಟ್ಟು ಮ್ಯಾಗ CCB ನೀವು ನಿಮ್ಮ ಕೆಲಸ ಮನುಷ್ಯ ಬಿಟ್ಟು ಸಮಸ್ಯೆ ಆದ್ರಲ್ಲ ಯಾರಿಗೆ ಅದು.
ನೀವು ತಪ್ಪೇನು ಮಾಡಿದ್ರಿ ಅಂತಂದ್ರೆ ಮೊದಲು ಒಂದು ಯಾವುದೋ ಒಂದು ಕಡೆ ಮಾಡ್ರಿ. ಒಂದು ವಾರ್ಡಿಂದ ಚಾಲು ಮಾಡಿದ್ರೆ ಪೂರ ಎಂಡೋರಿಗೆ ಬರ್ತಿತ್ತು. ಅದು ಬಿಟ್ರೆ ಬೇರೆ ವಾರ್ಡ್ನ್ಯಾಗ ಆರನೇ ವಾರ್ಡ್ ಮತ್ತೆ ಚಾಲು ಮಾಡಿದ್ರು ಸರ್ ಬಂದ್ಕ್ಯಾಗ ಬೇರೆ ವಾರ್ಡ್ನ್ಯಾಗ ಅಲ್ಲಿ ಬೇಡ ಅಂದ ತಕ್ಷಣ ಮತ್ತೆ ಮತ್ತೊಂದು ವಾರ್ಡ್ನ್ಯಾಗ
ಹಿಂಗೆ ಮಾಡ್ಯಾರ ಅವ್ರು.
ಒಂದು ವಾರ್ಡ್ ಕಂಪ್ಲೀಟ್ ಆದ್ಮೇಲೆ ಮುಂದಿನ ವಾರ್ಡಿಗೆ
ಯಾಕಂದ್ರೆ ಇಲ್ಲ ಅದು ಹೆಂಗೆ ಸಿಸ್ಟಮ್ ಅದು? ಆನಂತರ ನೀವು ಮೊದಲು ಸರ್ವೆ ಮಾಡ್ಬೇಕಂತಂದ್ರೆ ಇಲ್ಲಿ ಸ್ಥಳೀಯ ಅಲ್ಲಿ ಸದಸ್ಯರಿಗೆ ಅವ್ರಿಗೆ ಯಾರಿಗೂ ಗಮನಕ್ಕೆ ತೊಗೊಂಬರ್ಲಿಲ್ಲ.
ನಮ್ಮ 6ನೇ ವಾರ್ಡ್ನಾಗ 2 ತಿಂಗಳಾದ್ರೂ ಇನ್ನವರೆಗೆ ಪೈಪ್ ನೀರು ಹಂಗೆ ಹೋಗೈತಿ. ಮತ್ತು ನೀರು ಬಿಟ್ರೆ ನೀರು ಹಂಗೆ ಹೋಗೈತಿ.
ನಿಮ್ಮ ಇದ್ರ ಹಿರಿಯ ಅಧಿಕಾರಿ ಯಾಕೆ ಬಂದಿಲ್ಲ?
ಸರ್, ಮ್ಯಾನೇಜರ್ ಬಂದಿಲ್ಲ ಸರ್, ಅವ್ರು ಬರಾಕ
ಹಾವೇರಿಯಲ್ಲಿ ಇನ್ಸ್ಪೆಕ್ಷನ್ ಇತ್ತು ಸರ್, ಅಲ್ಲಿ ಹೋಗಿದ್ದೆ ಸರ್, ಅಲ್ಲಿ ಹೋಗಿದ್ದಾರೆ ಸರ್.
ಒಂದು ನಿಮ್ಮ ಕಾಂಟ್ರಾಕ್ಟರ್ ಯಾಕೆ ಬಂದಿಲ್ಲ ಮೇನ?
ನಿಮ್ಮ ಬಂದಿದೆ ಸರ್.
ಹಾಂ, ಮೀಟಿಂಗ್ ಐತಿ, ಎಲ್ಲ ಐತಿ, ಇವತ್ತು ಕೇಳ್ತಾರೆ, ಸಬ್ಜೆಕ್ಟ್ ಐತಿ, ನಾವು ಅಲ್ಲಿ ಹೋಗಿ ಇರಬೇಕು, ನಮ್ಮ ಸಮಸ್ಯೆ ಏನೈತಿ ಕೇಳ್ತಾರೆ ಅನ್ನೋದು ಇರ್ಬೇಕು ಬೇಡ.
ಬಸವರಾಜ್.
ಅವ್ರ ಹೇಳಿದ್ದೆ ಸರ್, ಅವರು ಹುಷಾರಿಲ್ಲ ಅಂದಿದ್ರು.
ನೀವು ಎಲ್ಲದಾರ 5 ಮಂದಿ ನಿಮ್ಮ ಟೀಮ್ನವ್ರು ಎಲ್ಲೆಲ್ಲಿ ಅದಾರ?
Contractor sir.
Contractor ಕೆಲಸ ಮಾಡೋರು ಕಾಂಟ್ರಾಕ್ಟರ್ ತೊಗೊಂಡು ಏನು ಮಾಡಿ? ಹಾಂ, ಎಲ್ಲಿ ಒಂದು 5 ಟೀಮ್ ಅದಾವಲ್ಲ, ಮಾಡ್ಕೊಂಬರ್ರಿ ಅವ್ರನ್ನೆಲ್ಲರೂ. 5 ಬ್ಯಾಚ್ ಅದಾರಲ್ಲ, ಹೊಸರ್ಗ ಅದನ್ನ ಎಲ್ಲರೂ ಕೂಡಿ ಹೇಳೋದು ಅವ್ರು ನಮ್ಗೆ ಏನು ಬೇಕೈತಿ, ಹೆಂಗೆ ಮಾಡ್ಬೇಕು ಕೆಲಸ ಅಂತೇಳಿ. ಹೊಸರು ಬಂದಾರ ಇಲ್ಲ, ಏನು ಇನ್ನ ಬರೀ ನಾವು ಪೈಪ್ ಜೋಡ್ಸರ್ ಬಂದೇವಿ ಅಂತೀರೋ?
ಇಲ್ಲ ಸರ್, ಓನ್ಲಿ ಪೈಪ್ ಲೈನ್ ಮಾಡೋದು ಅಷ್ಟೇ ಅದ ಸರ್.
ಇವ್ರು ಬರೇ ಹಾಕ್ದಾರ ಅಷ್ಟೇ ಸರ್.
ಮತ್ತೆ ನೀವೇ ಯಾಕೆ ಬಿಡ್ಬೇಕು ಅದನ್ನ? ನಿಮ್ದು ಸಮಸ್ಯೆ ಹೇಳ್ಬೇಕಲ್ಲ.
ಸರ್, ಅವ್ರಿಗೆ ಹೇಳ್ಕೊಂಡ್ರೆ ಬಂದೀವಿ ಸರ್ ನಾವು. ಇವ್ರು
ಹೇಳ್ಕೊಂಡು ಬಂದ್ರಲ್ಲಪ್ಪ, ಬಂದ್ ಮಾಡಿಸ್ಬೇಕು, ಕರಿಬೇಕು ಅವ್ನ. ಅದನ್ನ ಕೇಳಿದ ಮೇನ್ ಇಂಜಿನಿಯರ್ ಅದಾನ, ಅವ್ನು ಕಾಂಟ್ರಾಕ್ಟ್ ಕರೆಸಿ ಮಾತಾಡ್ಬೇಕು.
ಹಿಂದೊಂದು 15 ದಿವಸದಿಂದ ನಾವು ಇವ್ರು ಸರ್ ಈ ಅವ್ರು ಕರೆದು ಹೇಳಿದ್ವಿ ಸರ್.
ನೀವೆಲ್ಲ ಇದನ್ನೆಲ್ಲ ಹೇಳ್ಬಾರ್ದು, ನಿಮಗೂ ಈ ಜವಾಬ್ದಾರಿನೇ ಇಲ್ಲ ನಿಮಗೆ.
ಇಲ್ಲ ಸರ್, ಕರೆದು ನಾವು ಸಾಕಷ್ಟು ಸಲ ಮಾತಾಡಿ ಸರ್.
ಏನ್ ಮಾಡ್ತೀರಿ
ಇಲ್ಲೇ ಆಫೀಸ್ ಕರೆದು.
ನೀವು? ಮಾಡೋ ಪದ್ಧತಿನ ಏನ್ ಪುಕ್ಕಟ ಮಾಡ್ತಾರ ನೀವು?
ಅವ್ರು ಬರ್ತೀನಂದು ಬರೋದಿಲ್ಲ ಸರ್. ಎರಡು ಸಲ ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್ ಅವ್ರಿಗೆ. ಬರ್ತೀನಂತಂದು ಬರೋದೇ ಇಲ್ಲ ಅವ್ರು.
ಇವ್ರೇನು ಇವ್ರು ಹೊಸರು ಪೈಪ್ ಹಾಕೋರ,
ಹೌದು ಸರ್.
ಇದನ್ನ ಜೋಡ್ಸೋರ ಯಾರು ನಳ?
ಈಗ ಆ ಟೀಮ್ ಇಲ್ಲ ಸರ್, ಆ ಟೀಮ್ ಬಂದಿಲ್ಲ ಸರ್ ಈಗ.
ಮತ್ತೆ ಯಾಕೆ ಚಾಲು ಮಾಡ್ಬೇಡ್ರಿ. ಅದು ಬರುತ್ತನ ಒಟ್ಟು ಪೂರ ಟೀಮ್. ಈಗ ಏನ್ ಹೇಳಿದ್ರಲ್ಲ, ವಾರ್ಡ್ ವೈಸ್ ಕಂಪ್ಲೀಟ್ ಆಗಿ ಇನ್ನೊಂದು ವಾರ್ಡ್ ಹೋಗೋದು.
ಇಲ್ಲ, ಒಂದು ವಾರ ಕಂಪ್ಲೀಟ್ ಆದ್ಮೇಲೆ ಹೇಳಿ ಸರ್.
ಏನು ಒಂದು ವಾರ್ಡ್ ಕಂಪ್ಲೀಟ್ ಆದ್ಮೇಲೆ ಇನ್ನೊಂದು ಹೋಗೋದು. ನಾಳೆಯಿಂದ ಏನು ಮಾಡಕ್ ಹೋಗ್ಬೇಡ್ರಿ, ಬಂದಿಡ್ರಿ.
ಪೈಪ್ಲೈನ್ ಮಾಡಿದ್ರೆ
ನೀವು 2 ದಿವ್ಸಕ್ಕೊಮ್ಮೆ ಬರ್ತೀಯಪ್ಪ ಇಲ್ಲಿ,
ಒಂದು 4-5 ದಿವ್ಸಕ್ಕೊಮ್ಮೆ ಮಾಡ್ತೀವಿ ಸರ್.
ನಿಮ್ಗೆ ಜವಾಬ್ದಾರಿನೇ ಇಲ್ಲ. ನೀವೇನು
ಎಷ್ಟೇ.
ಅಲ್ಲೊಂದು ಇಟ್ಟು ಮಾಡಿದೆ, ಇಲ್ಲೊಂದು ಇಟ್ಟು ಮಾಡಿದೆ.
ಬಂದು ನೋಡಪ್ಪ, ಇದು ದುಡ್ಡು ಹಗಲೆಲ್ಲ ಮಾಡೋದಲ್ಲ.
ಹಾಂ ಸರ್.
ಮತ್ತೊಂದು 25-30 ವರ್ಷ ಏನು ಮಾಡಕ್ ಬರಂಗಿಲ್ಲ ಅದು. ಈಗ ಬಂದು ಸ್ವಲ್ಪ ನೋಡ್ರಿ, ಅವ್ರು ನೋಡಿ ಟೆಕ್ನಿಕಲಿ ಏನೈತಿ ಸಮಸ್ಯೆ, ಹಿಂಗೆ ಮಾಡ್ಬೇಕು ಅನ್ನೋದು ನಿಮ್ಮ ಕರ್ತವ್ಯ ಏನೈತಿ. ಹಂಗೆ ನಿಮ್ಮ ಡಿಪಾರ್ಟ್ಮೆಂಟಿಗೆ ಒಂದು ಕೊಟ್ಟು ಅವ್ರ ಮೇಲೆ ಬಿಟ್ರೆ, ಮುನ್ಸಿಪಾಲ್ಟಿ ಅವ್ರ ಮೇಲೆ ಬಿಟ್ರೆ ಅವ್ರು ಏನು ಮಾಡೋದು?
ಇಲ್ಲ ಸರ್, ನಾವು ನೋಡಬೇಕು ಸರ್.
ಅವ್ರು ಇನ್ನೊಮ್ಮೆ ಅವ್ರದ್ದು ನಿಮ್ಮ ಮಾಲಕನ ಮಾಲಕ್
ಬಸವರಾಜ್ ಅಂತೇಳಿ ಮ್ಯಾನೇಜರ್ ಅದಾರ ಸರ್. ಅವ್ರ ಟೀಮ್ ಮ್ಯಾನೇಜರ್ ಬಂದಿಲ್ಲ ಸರ್, ಅವ್ರಿಗೆ ಹೇಳಿದ್ವಿ ಸರ್.
ಮಾಲಕ
ಮಾಲಕರು ಯಾರು ಬರೋದಿಲ್ಲ ಸರ್.
ಏನ್ ಕಾಂಟ್ರಾಕ್ಟರ್?
ಯಾರು ಅವರು?
ಮೇನ್ ಕಾಂಟ್ರಾಕ್ಟರ್ ಬರೋದಿಲ್ಲ ಸರ್.
ಯಾರು ಅದಾರ ಅವ್ರು ಮೇನ್ ಕಾಂಟ್ರಾಕ್ಟರ್?
ಆಂಧ್ರದವ್ರು ಐತೆ ಸರ್.
ಇಲ್ಲಿ ಒಟ್ಟ ಬಂದೇ ಇಲ್ಲ ಅವರು.
ಸಿವೆಟ್ ಕಂಪ್ನಿಯವ್ರು ಇಲ್ಲ ಸರ್. ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಅಷ್ಟು ಬಂದು ಹೋದವ್ರು ವಾಪಸ್ ಬಂದಿಲ್ಲ ಸರ್. ಇವರೇ.
ಅಲ್ಲ, ಅವ್ರಿಗೆ ಅವ್ರ ನಂಬರ್ ತೊಗೊಂಡು ಮಾಡಿ ಒಂದು ಮೀಟಿಂಗ್ ಮಾಡ್ರಿ 2-3 ದಿವಸ.
ಸರಿ ಸರ್, ಮಾತಾಡೋಣ.
ಅವರು ಇಬ್ಬರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು
ಹ್ಞೂ ಸರ್.
ಅಲ್ಲಿ ತನಕ ಬಂದಿಡ್ಬೇಕು. ನಿಮ್ದು ಇವರ ಬರಬೇಕು
ಮೇನ್ ಕಾಂಟ್ರಾಕ್ಟರ್.
ಮೇನ್ ಕಾಂಟ್ರಾಕ್ಟರ್, ತಿಳಿತಲ್ಲ?
ಸರ್, ಅವ್ರಿಗೆ CC road JCB.
ಹೋಗ್ಲಿ ಹೋಗಿ.
ಅಂತ ಹೇಳ್ರಿ.
ಇಲ್ಲ ಸರ್, ಕಟರ್ ತಂದಾರಲ್ಲ ಸರ್.
ನೋಡ್ರಿ, ಅಲ್ಲಿ ಇಬ್ರು ಮುದುಕಿಯರ್ ಬಿದ್ದಾರೆ ಈಗ ನನ್ನ ವಾರ್ಡ್ನಾಗ. ಏನ್ ಮಾಡಕ್ರಿ ನಾನು? ಇಷ್ಟು ತಗಲ ಇಳಿಸ್ ಸಾಹೇಬ್ರ, ಅದು 5-6 ಫೂಟ್ ಹೇಳತ್ರಿ JCB ಎಬ್ಸಿದ್ರ ಸೈಡ್ ಇದ್ದಿದ್ದು ಶಿಕ್ಷೆ ಹೇಳಕತ್ತೈತ್ರಿ ಅದು.
ಸರ್, ಇವ್ರದ್ದು ಇದು ಕಾಂಕ್ರೀಟ್ ಕಟರ್ ಮಷಿನ್ ತಂದಿದ್ದಾರೆ ಸರ್ ಬ್ರೇಕರ್. ಅದೇನೈತೆ ಸರ್, ಬರೀ 1 ಫೂಟ್ ಅಷ್ಟೇ ಇವ್ರು ತಮ್ಮ ಪೈಪ್ ಎಷ್ಟು ಹೋಗುತ್ತೆ ಅಷ್ಟೇ ಕಟ್ ಮಾಡ್ತಾರೆ ಸರ್. ಕೆಳಗಡೆ ಏನಾಗಿದೆ ಸರ್, ನಮ್ಮಲ್ಲಿ ಹಳೆವು CC road ಅದಾವ, ಕಲ್ಲಿನ ಅದಾವ ಸರ್. ಇವ್ರು ಅದನ್ನ ಮಣ್ಣು ತೆಗಿಯಕ್ಕೆ ಹೋದ್ರೆ ಮ್ಯಾಗಿಂದ ಅಷ್ಟೇ ಒಂದು 6 ಇಂಚು 8 ಇಂಚು ಕಟ್ ಆಗಿರ್ತದೆ ಸರ್. ಇವ್ರದ್ದು ಒಳಗಿನ CC ಇರ್ತದೆ ಸರ್. ಅದನ್ನ ತೆಗಿಯಕ್ಕೆ ಹೋದ ಕೂಡಲೇ ಮ್ಯಾಗಿಂದ ಸಿಕ್ಕಾಪಟ್ಟೆ ಕೀಳಾಕತ್ತ ಸರ್. ಅದಕ್ಕೆ ಅವ್ರು ಇವನ್ನೆಲ್ಲ ಸರಿಯಾಗಿ ಮಾಡ್ರಪ್ಪ ಅಂತ ಹೇಳಕ್.
ಸಾಹೇಬ್ರ, ಇರೋದು 10 ಫೂಟಿನ ರೋಡ್ ಅದಾವ್ರಿ ನಮ್ಮ ವಾರ್ಡ್ನ್ಯಾಗ. ಇವ್ರು ಏನ್ ಮಾಡ್ಯಾರಿ, 1 ಫೂಟ್ ಲೈನ್ ಹಾಕ್ಯಾರ. ಆ ಲೈನಿಗೆ ತೆಗಿಯಕ್ ಹೋದ್ರ ಸೈಡ್ ಶಿಶಿ ಎಲ್ಲ ಹೇಳಕತ್ಬಿಟ್ಟತ್ರಿ. ಹಿಂಗ್ ಗೋಟಿ ಅಂತ ನಿಂತತ್ರಿ. ಇಬ್ರು ಮುದುಕಿಯರ್ ಬಿದ್ರು. ಏನ್ ಮಾಡಕ್ರು? ವಾರ್ಡ್ ಮೆಂಬರ್ ಮನೆಗೆ ಬಂದು ಕುಂದಿರ್ತಾರ.
ಏನ್ ನಡಕ ಹಾಕಕತ್ತೀರೋ ಸೈಡ್ಗೆ ಹಾಕಕತ್ತೀರೋ?
ಸರ್, ಲೆಫ್ಟಿಗೆ ಸರ್, ಮನೆ ರೋಡ್ ಬಿಟ್ಟು ಸರ್, ಎಡಕ ಬಲಕ ಹಿಂಗೆ ತೊಗೊಳಕೈತಿ.
ಎರಡು ಕಡೆ.
ಇಲ್ಲ ಸರ್, ಒಂದು ಲೈನ್ ಐತೆ ಸರ್ ಇವ್ರದ್ದು. ನಮ್ದು ಆಲ್ರೆಡಿ ಇರುವಂಥದ್ದು ಒಂದು ಲೈನ್ ಇರ್ತೇವಲ್ಲ ಸರ್, ಅದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ವಿಚಾರಕ್ಕೆ ಎಲ್ಲಿ ಪೈಪ್ಲೈನ್ ಇಲ್ಲ ಆ ಕಡೆ ತೊಗೊಳಕತ್ತೀವಿ.
ಲೇಬರ್ ತೆಗಸ್ರಿ ಸಾಹೇಬ್ರ, ಸಾಹೇಬ್ರ, ಲೇಬರ್ ತೆಗಸ್ರಿ, ಚಂದಕ್ಕವು. ಇವ್ರು JCB ಲೇಬರ್ಸಕ್ ಹೋದ್ರ ಸೈಡ್ ಇದ್ದು CC ಹೇಳಕತ್ತೈತಿ ಮ್ಯಾಕ. ಅದು ಅದನ್ನ ಮಾಡ್ಕೊಡ್ತೀವಿ ಅಂದ್ರೆ ಇನ್ನ 6 ತಿಂಗಳು ಅಂತಾರೆ ಇವ್ರು. 6 ತಿಂಗಳ ಮಟ್ಟ ಅವ್ರು ಯಾರು ಕುದಿಸ್ಕೊಂಡು ಹೋದ್ರು ಸರಿ ಅನ್ರಿ. ಅದಕ್ಕೆ ಯಾರು ಹೊಣೆಗಾರ ಯಾರು? ಇವ್ರು ಒಟ್ಟೆ ಏನು ಹೇಳಂಗೇ ಇಲ್ರಿ. ಪೈಪ್ಲೈನ್ ಅವ್ರು ನಮ್ಗೆ ಸಂಬಂಧ ಐತಿ, ನಮ್ಗೆ ಸಂಬಂಧ ಐತಿ.
ಏನು ಅವ್ರು ಹೇಳೋದು ತಿಳಿತೈತನ? ತಿಳಿತೈತಿಲ್ಲ?
ಸಾಹೇಬ್ರ, ಇವ್ರು ಒಬ್ರಿಗೊಬ್ರು ಜವಾಬ್ದಾರಿನೇ ಇಲ್ರಿ. ನಮ್ ದಿಟಾರಿ, ನಮ್ ದಿಟಾರಿ ಅಂತಾರ ಅವ್ರು. ನಮ್ಗೆ ಅದು ಸಂಬಂಧ ಇಲ್ರಿ ಅಂತಾರ.
ಈ ವಾರದಾಗ ಮೀಟಿಂಗ್ ಮಾಡೋದು ತೋರಿ, ಅವ್ರು ಕರ್ಸೋಣ. ನೀವು ಎಲ್ಲಾರು ಇರ್ರಿ. ಅದನ್ನೆಲ್ಲ
2023-24ನೇ ಸಾಲಿನ 15ನೇ ಹಣಕಾಸು ಸಾಮಾನ್ಯ ಮೂಲ ಅನುದಾನ ಯೋಜನೆಯ ರು 54.40 ಲಕ್ಷಗಳ ಮೊತ್ತದ 4 ಇಂಡೆಂಟ್ ಕಾಮಗಾರಿಗಳಿಗೆ ಟೆಂಡರ್ ಅನುಮೋದನೆ ನೀಡುವ ಕುರಿತು ಚರ್ಚೆ.
ಅಂತ ಹೇಳ್ಕೊಂಡ್ರೆ ಆಗಿಲ್ಲ.
ಅದನ್ನು
ಈ ಸಲ ಅದು ಮಾಡ್ಕೊಟ್ಟು ಸ್ವಲ್ಪ ಸ್ವಾಗತ ಕಮಾನ್ ಅಲ್ಲೇ ಸರ್.
ಯಾಕಂದ್ರೆ ಇದ್ರಾಗ
ಮೂರು ದಿಕ್ಕಿಗೆ ಒಂದು ಸ್ವಾಗತ ಕಮಾನ್ ಹಾಕಿದ್ರೆ ಗಜೇಂದ್ರ ಇಲ್ಲ ಸ್ವಾಗತ ಆಯ್ತಾರೆ.
ಮತ್ತೆ ಅವ್ರದ್ದೆಲ್ಲ ಅದಕ್ಕೆಲ್ಲ ಚಾಲೂ ಮಾಡ್ಯಾರ, ಟೆಂಡರ್ ಆಗಿ ಕಟ್ಟಿ ಇನ್ನು ಅರ್ಧ ಅರ್ಧ ಬಿಟ್ಟಾರಂತಲ್ಲ,
ಇಲ್ಲ ಇಲ್ಲ, ತಡ ಆಟ ಆಗೈತೆ ಸರ್.
ಠರಾವ್ ಅಷ್ಟೇ ಆಗೈತೆ ಸರ್ ಅದು.
ಒಂದು ಆಗ್ಯಾವ
ಲಾಸ್ಟ್ ಮೀಟಿಂಗ್ ಠರಾವ್ ಆಗೈತೆ.
ಕೆಲಸ ಪ್ರಾರಂಭ ಮಾಡಿಲ್ಲ.
ಮಾಡೋಣ ಸರ್.
ಯಾರಿದ್ರಿ ಇಂಜಿನಿಯರ್ ಯಾರು?
ಏನದು ಸ್ವಾಗತ ಕಮಾನ್ ಏನು?
ನನಗೆ ಹೇಳಿದ್ದು ಕಟ್ಟಿ ಅರ್ಧಕ್ಕೆ ನಿಂತಾವು, ಕಲ್ಲು ಬಿದ್ದಾವ, ಎಲ್ಲ ಬಿದ್ದಾವ ಅಂತ ಹೇಳ್ಯಾರ.
ನೋಡಿ ಸರ್, ಸ್ವಾಗತ ನಾಲ್ಕು
ಯಾಕಂದ್ರೆ ಇವ್ರನ್ನ ಕೇಳಿ ಹೊಳ್ಳೆ ಇಲ್ಲ ಅಂತಾರ.
ನಾಲ್ಕು.
ಈಗ ಶೌಚಾಲಯ ಉದ್ಘಾಟನೆ ಮಾಡಂಗಿಲ್ಲ ಸರ್ ಅದು.
ಇಲ್ಲೇ ಇಲ್ಲೇ ಹೇಳ್ಬೇಕು ನೀವು, ಅಲ್ಲೇನೋ ಮಾತಾಡಂಗಿಲ್ಲ.
ಸ್ವಾಗತ ಕಮಾನ್ ಏನಂತ ಹೇಳ್ರಿ.
ಹೇಳಿ
ಸರ್, ಸ್ವಾಗತ ಕಮಾನಕ್ಕೆ ನಮ್ಮಲ್ಲಿ ಈಗ ದುಡ್ಡು ಇಲ್ಲ ಸರ್. ಈಗ ನಾಲ್ಕು ಕಡೆ ಮಾಡ್ಬೇಕು ಸರ್, ಮೂರು ಕಡೆ ಸರ್.
ಅದು ಚಾಲೂ ಮಾಡ್ಯಾರ ಅಂತ ಬಂದೈತಲ್ಲ, ಚಾಲೂ ಮಾಡಿದಾರ ಹಿಂದಕ್ಕೆ?
ಸರ್, ಲಾಸ್ಟ್ ಟೈಮ್ ನಾವು 2012-13 ಮಾಡಿದ್ವಿ ಸರ್, ಗದಗ ರೋಡಿಗೆ ಸರ್. ಅದನ್ನ ನಾವು ತೆಗೆದ್ವಿ ಸರ್. ಅದು ಕಾಲಮ್ ಎಲ್ಲ ಕುಸಿದಾಗ ಮಳೆ ಹೆಚ್ಚಾಗಿ ಅವು ಇವು ಕ್ರ್ಯಾಕ್ ಅದು ಸರ್. ಅದು ಮ್ಯಾಗಿಂದೆಲ್ಲ ತೆಗೆದು ತೆಗೆದಿತ್ತು ಸರ್. ಈಗ ರೋಣ ರೋಡಿಗೆ ಒಂದು ಆಗ್ಬೇಕು ಸರ್, ಗದಗ ರೋಡಿಗೆ ಒಂದು, ಈಗ ಕೃಷಿ ರೋಡಿಗೆ ಒಂದು ಆಗ್ಬೇಕು ಸರ್. ಹೊಸದಾಗಿ ಮಾಡ್ಕೊಬೇಕು ಸರ್.
ಅದು ಮಾಡ್ಕೋಬೇಕು.
ಈಗ ನೀವು ಮಾಡ್ಕೊಡ್ರಲ್ಲಿ ಇದ್ರಾಗ
ಸರ್.
ನಿಮ್ ಜನರಲ್ ಫಂಡ್.
ಈಗ ಗುಜ್ರಿ ಐತಿ ನೋಡಿ ಸರ್, ಒಂದು 20 ಲಕ್ಷ ಆಗ್ತದ. ಹರಾಜು ಮಾಡ್ಕೊಂಡು ಆಯ್ತು, ಯಾವ್ದಾರ ಮಾಡ್ತಾರೆ. 20 ಬೇಡ ಸರ್, ಒಂದು ಹೇಳ್ತೀನಿ ಬರೀ ಮಾಡ್ತೀನಿ, ಮಾಡಕ್ಕೆ ರೆಡಿ ಇಲ್ಲ ಅದು.
ಸರ್, ನಮ್ಮಲ್ಲಿ 8-9ರಿಂದ ಊರೊಳಗಿಂದ CI pipe, CI pipe sir, ನೀರು ಸರಬರಾಜು CI pipe ಭೂಮಿಯಾಗ ಒಳಗಿಂದ ತೆಗೆದಿಟ್ಟು ಇದನ್ನ ಹೊಸ ಪೈಪ್ ಲೈನ್ ಮಾಡ್ಕೊಂತ ಹೋದ್ವಿ ಸರ್.
ಗುಜ್ರಿ ಐತಿಲ್ರಿ, ಗುಜ್ರಿ ರಾಯ್ಕ್ ಮಾಡ್ಬಿಡ್ರಿ.
ಬೀಡ್ ಕಂಪ್ನಿ ಪೈಪ್ ಐತೆ ಸರ್, 26, 27 ಟನ್ ಮೇಲೆ ಆಗ್ಬೋದು ಸರ್. ಸ್ಟಾಕ್ ಐತೆ ಸರ್. ಒಂದು ಎರಡು ಸಲ ಟೆಂಡರ್ ಕರೆದ್ವಿ, ಅದು ಸ್ವಲ್ಪ ಗದ್ದಲ ಆತ್ ಸರ್. ಅವು ಅವ್ರವ್ರ ಟೆಂಡರ್ ಹಾಕಿದವ್ರು ಗದ್ದಲ ಮಾಡ್ಕೊತ ಹೋಗ್ತಾರೆ ಸರ್.
ನೀವು ಪರ್ಮಿಷನ್ ಕೊಟ್ಟಾರ? ಪರ್ಮಿಷನ್ ಕೊಟ್ಟಾರ ಮಾರಕ್ಕೆ?
ಇಲ್ಲ ಸರ್, ನಾವು ಠರಾವ್ ಮಾಡ್ಕೊಂಡು ಅದನ್ನು DC office ಕಳಿಸ್ಬೇಕು ಸರ್. ಅದು ರೇಟ್ ಫಿಕ್ಸೇಷನ್ ಮಾಡ್ಕೊಂಡು ಅದನ್ನ ಆಮೇಲೆ ಟೆಂಡರ್ ಕರಿಬೇಕು ಸರ್.
ಅದ ಮತ್ತೆ
ರೇಟ್ ಫಿಕ್ಸೇಷನ್ ಮಾಡ್ಕೋಬೇಕು ಸರ್. ಈಗ ನಾವು
ಹೌದು, ಈಗ ಟೆಂಡರ್ ಕರೆದಿದ್ದಿ ಗದ್ದಲ ಆತಂತಿ.
ಅಂದ್ರೆ ಅದಕ್ಕೆ ಅನುಮೋದನೆ ಕೊಟ್ಟಿದ್ರು ಸರ್ ಹಿಂದೆ, ಟೆಂಡರ್ ಕರೀರಿ ಅಂತೇಳಿ. ನಾವು ಟೆಂಡರ್ ಕರೆದ
ಕೊಡ್ಯಾರ, ಅನುಮೋದನೆ ಕೊಟ್ಟಾರ.
ಅದು ಟೆಂಡರ್ ಕರಿಯಕ್ಕೆ ಅನುಮೋದನೆ ಆಯ್ತು ಸರ್ 2012-13ರಾಗ ಸರ್.
ಹಾ,
ವಾಪಸ್ ಅದನ್ನ ಟೆಂಡರ್ ಕರೆದ ಮೇಲೆ ಅವ್ರು ಹಾಕಿದವ್ರು ಗುದ್ದಾಡಕತ್ತಿದ್ರು ಸರ್. ಟೆಂಡರ್ ಹಾಕಿದವ್ರು ಗುದ್ದಾಡಿದ್ರು, ಕ್ಯಾನ್ಸಲ್ ಮಾಡಿ ಇನ್ನೊಮ್ಮೆ ಟೆಂಡರ್ ಮಾಡ್ತೀವಿ ಸರ್.
ಇನ್ನೊಮ್ಮೆ ರೀಟೆಂಡರ್ ಮಾಡ್ಬೇಕು.
ಇನ್ನೊಮ್ಮೆ ಟೆಂಡರ್ ಮಾಡ್ಕೊಂಡು ಸರ್ ಅದನ್ನ ರೇಟ್
ಇವನ್ನೇನು ಇವನ್ ಡಿಸ್ಪೋಸ್ ಮಾಡಕ್ಕೆ ಇವು ಏನು ಪೈಪ್ ಅವು ಬಿದ್ದಾವಲ್ಲ,
ಹೌದು ಸರ್. ಪೈಪ್ ಡಿಸ್ಪೋಸ್ ಮಾಡಕ್ಕೆ ಸರ್. ಹಳಿ ಮೋಟ್ರ್ ಸರ್, ಇಂಥವೆಲ್ಲ ಕಬ್ಬನ್ PVC pipe, lighting ಸಾಮಾನು
ಅವನು ಇದನ್ನ ಮಾಡಿಸಿಲ್ಲನ?
ಸರ್ ಸಪ್ರೇಟ್ ಅದಾವ ಸರ್.
ಅಲ್ಲೋ, ಸಪ್ರೇಟ್ ಆತು ಎಸ್ಟಿಮೇಟ್ ಅದ್ರದ್ದು ವ್ಯಾಲ್ಯೂ.
ಸರ್, ವ್ಯಾಲ್ಯೂಗೆ KWSಗೆ ನಾವು ಇದನ್ನ ಮಾಡಿದ್ವಿ ಸರ್. ಅವರು ನಮ್ಮಲ್ಲಿ ಆ ಥರ ಏನೂ ಇಲ್ಲ ಈಗ. ಅದು 73ನೇ ಇಸ್ವಿಯಾಗ ಏನೋ ಮಾಡಿದ್ರು ಸರ್, ಈ ಊರಾಗ ಸರ್, 72, 70 ಸರ್.
ಯಾರು ಮಾಡ್ತಾರ
ಈಗ ನಾವೇ ಅದನ್ನ ಮಾರ್ಕೆಟ್ ರೇಟ್ ತೊಗೊಂಡು ಅಪ್ರೂವ್ ತೊಗೊಂತಾರೆ ಸರ್.
ನೀವು ಅದಕ್ಕೂ ಮತ್ತು ಅದು ವ್ಯಾಲ್ಯೂಯೇಷನಿಗೆ ಒಬ್ಬ ಕನ್ಸಲ್ಟೆಂಟ್ ಕರಿ ಟೆಂಡರ್.
ಹ್ಞೂ ಹ್ಞೂ ಸರ್, ಹ್ಞೂ
ಅವ ಬಂದು ನೀವು ವ್ಯಾಲ್ಯೂಯೇಟ್ ಮಾಡಿಕೊಡ್ತಾನೆ.
ಸರಿ ಸರ್.
ಆಮೇಲೆ ಅದರ ಆ ಮೊತ್ತ ಹಿಡ್ಕೊಂಡು ಟೆಂಡರ್ ಕರಿ.
ಎಸ್ಟಿಮೇಟ್ ಮಾಡ್ಕೊಂಡು ಅದು ಕನ್ಸಲ್ಟೇಷನ್ ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್.
ಹಾಂ, ಅದಕ್ಕೂ ಒಂದು ಕರೀರಿ ವ್ಯಾಲ್ಯೂಯೇಷನ್
ಸರಿ ಸರ್.
ಒಂದು UPSC ಒಂದು ಆಗೋಲ್ಲ ನಮ್ಮ ಆಫೀಸ್ಗೆ ಸರ.
ಮಾಡಕ್ಕೆ.
ಟೆಂಡರ್ ಮೇಲೆ
ಹಾಂ ಸರ್, ಸರ್ ಹೇಳ್ದಂಗೆ ಸರ್, ಕನ್ಸಲ್ಟೇಷನ್ ಕರೆದು ಅದೇನು ರೇಟ್ ಫಿಕ್ಸ್ ಮಾಡ್ಕೊಂಡು ಆಮೇಲೆ.
3 ಲಕ್ಷದಾಗ
ಅದನ್ನೇ
ಹೌದು ಸರ್.
ಸರ.
ಸರ್
UPSC ಒಂದು ಕೇಳ್ರಿ UPS
ಸರ್, ನಮ್ಮ ಆಫೀಸ್ಗೆ UPS ಇಲ್ಲ ಸರ್. ಈಗ ಲಾಸ್ಟ್ ಟೈಮ್ SFC ಒಳಗೆ 3 ಲಕ್ಷ, ನಾವು 8,50,000 ಹಾಕಿ ಕಳ್ಸಿದ್ವಿ ಸರ್.
ಕರೆಂಟ್ ಯೂನಿಟ್ ನೋಡಿ ಸರ್ ನಮ್ಗೆ.
ಅವರು ಬರೀ 3 ಲಕ್ಷಕ್ಕೆ 3 ಕಿಲೋ ವ್ಯಾಟ್ ಅಂತೇಳಿ ಅಷ್ಟು ಅಪ್ರೂವ್ ಕೊಟ್ಟಾರ ಸರ್. ಅದ್ರೊಳಗೆ ಬರೀ ಎರಡು ಆಫೀಸ್ ನಡೀತಾವೆ ಸರ್. ನಮ್ಮಲ್ಲಿ ರೆವೆನ್ಯೂದು ಎಲ್ಲ ಕಾಮಗಾರಿ ಸೆಕ್ಷನ್, ಅಕೌಂಟ್ ಸೆಕ್ಷನ್ ಕಾಣುತ್ತೆ ಸರ್. ಅದಕ್ಕೆ ಇನ್ನೊಂದು ನಮ್ದು ಒಟ್ಟು ಟೋಟಲ್ ನಮ್ದು 10 ಕಿಲೋಮೀಟರ್ ತೊಗೋಬೇಕಾಗಿದೆ ಸರ್. 10 ಕಿಲೋಮೀಟರ್ ಸರ್.
ಕಿಲೋಮೀಟರ್ ಕಾಸ್ಟ್
ಅದು ಈಗ 9 ಲಕ್ಷ ಚಿಲ್ಲರೆ ಬರ್ತದೆ ಸರ್.
ಹಾಂ,
ಒಂದೇ ಯೂನಿಟ್ ಸರ್. 10 ಬ್ಯಾಟ್ರಿ, 16 ಬ್ಯಾಟ್ರಿ ಬರ್ತಾವೆ ಸರ್.
ಸಾಹೇಬ್ರೆ,
ಯಾರು ಯಾರು ಕೊಟ್ಟರು? ಅಷ್ಟೇ ಎಷ್ಟು ಕೊಟ್ಟರು ಯಾರು?
ಸರ್, ಅದು DC ಆಫೀಸ್ನಾಗ ಅವ್ರು ಏನೋ ಕ್ಯಾಲ್ಕುಲೇಷನ್ ಮಾಡಿದ್ರು ಸರ್. DC ಆಫೀಸಿಗೆ ನಾವು ಇಷ್ಟು ಹಾಕಿ 3 ಕಿಲೋಮೀಟರ್ಗೆ ನೀವು ಅಷ್ಟು ಯಾಕೆ, ನಿಮ್ಗೆ 20 ಕಿಲೋಮೀಟರ್ ಯಾಕೆ ಯಾಕೆ ಬೇಕಂತೇಳಿ ನಾವು ಲಾಸ್ಟ್ ಟೈಮ್ 14, 14, 15ರಾಗ 20 ಕಿಲೋಮೀಟರ್ ಹಾಕೊಂಡಿವಿ ಸರ್. ನಮ್ಗೆ ಅದೊಂದು 6-7 ವರ್ಷ ಕಿರಿಕಿರಿ ಬಂದಿಲ್ಲ ಸರ್. ಈಗ ಅವು ಯಾವ ಬ್ಯಾಟ್ರಿ ಹೋಗ್ಯಾವ ಸರ್, ಯೂನಿಟ್ ಫೇಲ್ ಆಗ್ಯಾವ ಸರ್. ಕಂಪ್ನಿ ಅವ್ರು ಕರೆದು ಒಂದು ಚೆಕ್ ಮಾಡಿಸಿ ಯೂನಿಟ್ ಹೋಗ್ಯಾವ ಸರ್.
ಯೂನಿಟ್ ಹೋಗ್ಯಾವ.
ರಿಪೇರಿ ಮಾಡಕ್ಕೆ ಬರೋದಿಲ್ಲ ಅಂತ ಸರ್. ಬ್ಯಾಟ್ರಿನೂ ಹೋಗ್ಯಾವ ಸರ್ ಅವು.
ಸಾಹೇಬ್ರೆ,
ಏನು ಮಾಡ್ಬೇಕು?
ಸಾಹೇಬ್ರೆ,
ನಾವು ಮಾಡ್ಕೊಂಡು ಮುನ್ಸಿಪಲ್ ಫಂಡ್ನಾಗ ಕನೆಕ್ಟ್ ಮಾಡ್ಕೋಬೇಕು ಸರ್.
ಸಾಹೇಬ್ರೆ,
ಸರ್, ಅದು ಬೀದಿ ನಾಯಿ ಕಡಿತಕ್ಕೆ ಒಳಗಾದ ಬೀದಿ ನಾಯಿ ಕಡಿತಾವಲ್ಲ ಸರ್, ಅದಕ್ಕೆ ಅದು ಪರಿಹಾರ ಬರಬೇಕು ಸರ್ಕಾರದಿಂದ ಒಂದು ಆದೇಶ ಇದೆ ಸರ್. ಅದನ್ನು ಸಂಬಂಧ ಒಂದು ಸಮಿತಿ ಮಾಡಲಾಗಿದೆ ಸರ್. ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರು, ಆಮೇಲೆ ವೆಟರ್ನರಿ ಡಾಕ್ಟರ್ ಸರ್, ಆಮೇಲೆ ಚೀಫ್ ಆಫೀಸರ್ ಮತ್ತು ಇಲ್ಲಿರ್ತಕ್ಕಂಥ ವಿಶೇಷ ಇನ್ಸ್ಪೆಕ್ಟರ್ ಕಮಿಟಿ ಸದಸ್ಯರಾಗಿದ್ದಾರೆ. ಅದು ನಾಯಿ ಕಡಿತಕ್ಕೆ ಒಳಗಾದ್ನಂದ್ರೆ 5,000 ರೂಪಾಯಿ ಪರಿಹಾರ ಸಿಗ್ತದೆ ಸರ್. ಅಥವಾ ಡೆತ್ ಆಯ್ತು ಅಂದ್ರೆ 5 ಲಕ್ಷ ರೂಪಾಯಿ ಪರಿಹಾರ ಸಿಗ್ತದೆ ಸರ್. ಬಜೆಟ್ ಒಳಗೆ ಪ್ರೊವಿಷನ್ ಮಾಡಿದ್ದೀವಿ
ಸಾಹೇಬ್ರೆ, ನಮ್ಗೆ ಎರಡು ಮಾತು ಅವಕಾಶ ಕೊಡ್ರಿ ಸಾಹೇಬ್ರೆ.
ತಡಿ ಒಂದು ನಿಮಿಷ, ಒಂದು ನಿಮಿಷ.
ಸಾಹೇಬ್ರೆ, ಬಂಜಾರ ಸಮಾಜಕ್ಕೆ ಈಗ ಸುಡುಗಾಡಿ ಇಲ್ಲ ಸಾಹೇಬ್ರೆ. ಅಲ್ಲೇ ಮತ್ತು ಸುಡುಗಾಡಿಗೆ ठराव ಪಾಸ್ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಸಾಹೇಬ್ರೆ ತಾವು ದಯವಿಟ್ಟು.
ಯಾವುದು
ಅದು ಒಂದ್ರಿ. ಮತ್ತು 23 ವಾರ್ಡ್ನಲ್ಲಿ ಮೂತ್ರಾಲಯ ಶೌಚಾಲಯಗಳಿಲ್ಲ.
ಯಾವುದು
ಆ ಶೌಚಾಲಯಗಳನ್ನು ನಿರ್ಮಿಸುವಂತಾಗ 23 ವಾರ್ಡ್ನಲ್ಲಿ ಆಗ್ಬೇಕು ಸಾಹೇಬ್.
ಏನ್ ಕೇಳಕತ್ತಾರ
ಸರ್, ಫಸ್ಟಿಗೆ ಸರ್ ಅದು
ಅದೇ ಹೇಳು, ಇದನ್ ಮಾಡಿ ನೀವೇನ್ ಮಾಡಿ ಹೇಳು.
ಬಂಜಾರ ಸಮಾಜಕ್ಕೆ ಸುಡುಗಾಡಿಗೆ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕ್ರಿ.
ಸರ್, ಈಗ ನೀವು ಇದಕ್ಕೆ ಸ್ಮಶಾನ ಕೇಳಿದ್ರಲ್ಲ ಸರ್, ಸ್ಮಶಾನಕ್ಕೆ ನಾನು ಲೆಟರ್ ತೊಗೊಂಡು ನಿಮ್ಮ ಹಿಂದೂ ಟರವ್ನ ಹಚ್ಚಿನಿ, DC ಆಫೀಸಿಗೆ ಕಳ್ಸೇನಿ ಸರ್. ಅದು ನಿಮ್ಮಲ್ಲೇ ಜಾಗ ಹುಡುಕಂತ ಹೇಳ್ಯಾರ ಸರ್. ತಹಸೀಲ್ದಾರ್ಗೆ ಒಂದು ಲೆಟರ್ ಬರ್ದೀನಿ ಸರ್. ಯಾವ ನಿಮ್ಮ ಹರಾಜು ಹಾಕೋವಿದ್ರ ಆಮೇಲೆ ಇಲ್ಲಿ ಪರ್ಚೇಸ್ ಮಾಡೋವಿದ್ರೆ ಹೇಳ್ರಿ ಅಂತ ಹೇಳೀನಿ ಸರ್.
ಅದು ಹೇಳ್ತಾರೆ ಆಗಿತ್ತದು. ನಮ್ಮ ಮನೆಯಿಂದ ಯಾರು ಕೆಲವೊಬ್ರು ಫೋನ್ ಹಚ್ಚಿ ಬೇಡ ಆಗ್ಬಾರ್ದು ಅಂತ ಹೇಳಿ ಮಾಡ್ಯಾರ. ಅದಕ್ಕೆ ಮಾಡ್ಯಾರ.
ಏನು ಸರ್?
ಅದು ಬೇಡ, ತೊಡ ತೊಡ ತೊಡವಡಿ ಅವ್ರು ಮಾಡಬಾರ್ದು. ಸರ್ವೆ ಮಾಡಿ ಹೋಗ್ಯಾರ, ಗದಿನಾರ ಬಂದು ಸರ್ವೆ ಮಾಡಿ ಹೋಗಿದ್ರು. ಅದು ಎಲ್ಲ ಮಾಡಿ ಹೋಗಿದ್ರು.
ಹಾಂ
ನಮ್ಗೆ ತಾಳೆಯಿಂದ ಯಾರೋ ಫೋನ್ ಹಚ್ಚಿ ಕೆಲವೊಬ್ರು ಮಾಡಬೇಡ ಅಂತ ಹೇಳ್ಯಾರಂತ ಅದು ಮಾಡ್ಯಾರ, ಗೊತ್ತಿಲ್ಲ.
ಯಾರ ಮಾತನ್ನು ಕೇಳ್ಬೇಡ, ನಮ್ಗೆ ಅನುಕೂಲ ಮಾಡಿಕೊಡ್ರಿ ಒಟ್ಟಾರೆ.
ಸರ್ ಸರ್ ಯಾರ ಮಾತಿಗೆ ಕೇಳಿ ಸರ್, ಹಂಗೆ ಸರ್ವೆ ಮಾಡಕ್ಕೆ ಬಂದ್ರೆ ನಮ್ಮನ್ನ ಭೇಟಿ ಆಗ್ತಾರೆ ಸರ್ ಅವ್ರು.
ಅವ್ರು ठराव ಪಾಸ್ ಮಾಡ್ಸ್ಯಾರ, ಅದನ್ನು ನಮ್ಗೆ ಅನುಕೂಲ ಮಾಡಿಕೊಡ್ರಿ
ಈಗ ಮೊನ್ನೆ
ಮಾಡ್ಕೊಂಡು ಹೋಗ್ಯಾರ, ಮಾಡ್ತಂತ ಒಂದು
ಸುಡುಗಾಡಿಗೆ.
ಒಂದ್ ನಿಮಿಷ ಉಮೇಶ ಕುಂದ್ರಿ.
ವರ್ಷ 2 ವರ್ಷ ಆತು.
ಈಗ ಮೊನ್ನೆ KDP ಮೀಟಿಂಗ್ನಾಗೂ ಚರ್ಚೆ ಆಗೈತೆ, ನೀವು ಇದ್ದಿರಲ್ಲ. ಅದಕ್ಕೆ ಇಲ್ಲಿ ಜಮೀನು ಗಿಮೀನು ಯಾರು ಕೊಡೋರಿದ್ರ?
ನಾನು ಪೇಪರ್ ಬರ್ದೀನಿ
ಹಾ, ಪಬ್ಲಿಕ್ ಏನು ಯಾರು ಇವ್ರನ್ನ ಕೇಳಿ ಎಲ್ಲಾರು ಒಂದ್ ಜಾಗ ಕೊಡ್ಸ್ರಿ, ತಗೊಂತೈತಿ ಸರ್ಕಾರ.
ಇಲ್ಲ ಸರ್. ಸರ್, ಅವ್ರ ಸಮುದಾಯ
ನಿಮ್ದು ಇದು ಸರ್ಕಾರಿ ಲ್ಯಾಂಡ್ ಈಗ ನಿಮ್ಗೆ ಕೆರೆ ಐತಲ್ಲ, ಒಂದ್ ನಿಮಿಷ ಮಾತಾಡ್ಬೇಡಿ.
ಸರ, ಈಗ ಹಳ್ಳ ಐತಲ್ಲ, ಈಗ ಆಲ್ರೆಡಿ ಅಲ್ಲಿ ಮಾಡಕತ್ತಾರ. ಅಲ್ಲೇ ಅವ್ರಿಗೆ ಒಂದು 20 ಗುಂಟೆ ಜಾಗ ಸಿಗುತ್ತಂತ್ರಿ.
20 ಗುಂಟೆ ಜಾಗ ಸಿಗುತ್ತೆ ಸರ್.
ಅಲ್ಲೇ
ಅಲ್ಲಲ್ಲ, ಎಲ್ಲಾರು ಮಾತಾಡ್ಬೇಡ್ರಿ. ಬಾಯಿಗೆ ಹೇಳ್ರಿ.
ಅಲ್ಲೇ 20 ಗುಂಟೆ ಜಾಗ ಐತಲ್ಲ ಸರ್, ಅಲ್ಲೇ ಹಳ್ಳದ ಬಾಜುನ ಈಗ ಆಲ್ರೆಡಿ ಮಾಡಕತ್ತಾರಲ್ಲ, ಅಲ್ಲೇ ಅದಾದ್ರಪ್ಪ ಸಾಕಾಗತ್ತಂತಾರೆ ಅವರು.
ಎಲ್ಲಿ
ಉಮೇಶ, ಆಗತ್ತನ ಅಲ್ಲಿ ಅಷ್ಟು?
ಆಗತ್ರಿ.
ಹಾ, ಮತ್ತೆ ಅದನ್ನ ಹೇಳಲ್ಲ, ಹೇಳಿಲ್ಲ.
ಆಗತ್ರಿ, ಅದು ಮಾಡಿಕೊಡ್ರಿ, ನೀವು ಅನುಕೂಲ ಮಾಡಿಕೊಡ್ರಿ.
ಹಾ, ಮತ್ತೆ ಅದನ್ನ ಹೇಳು.
ಹಳ್ಳದ ಆಗ್ತಾವ ಮನಿ ಕೊಡಾಕತ್ತ ಹಳ್ಳದ ಮತ್ತ.
ಕನೆಕ್ಟ್ ಹೇಳು, ಏನು ಕೇಳಿದ ಉತ್ತರ ಹೇಳೋರ್ಗೆ.
ಸರ,
ಅಲ್ಲೇ ಮಾತಾಡ್ಬೇಡ್ರಿ.
ಸರ್, ಈಗ ನೀವು ಅಲ್ಲಿ ಸ್ಮಶಾನ ಯೂಸ್ ಮಾಡ್ತೀರಿ ಸರ್, ಅದು ಆ್ಯಕ್ಚುಲಿ ಅಂದ್ರೆ ರಿಸಾ ನಂಬರ್ ಅದಾವ ಸರ್. ಅಲ್ಲಿ
ಹಾ, ತಹಸೀಲ್ದಾರ್ ಮಾಡು.
ರಿಸಾ ನಂಬರ್ ಅದಾವ ಸರ್. ಅಲ್ಲೇ ಬೇಕಾದ್ರೆ ಸರ್ವೆ ಒಂದು ಲೆಟರ್ ಬರಿತೀನಿ ಸರ್ ನಾನು. ಅಲ್ಲೇ ಅಲ್ಲಿ ಸರ್ಕಾರದ ಏನು ಲ್ಯಾಂಡ್ ಸಿಕ್ತಂದ್ರೆ, ನಿಮ್ಗೆ ಅವಕಾಶ ಸಿಕ್ತಂದ್ರೆ ಅಲ್ಲಿ ಮಾಡ್ಸೋಣ ಸರ್. ಯಾಕಂದ್ರೆ ಅದು ಹಳ್ಳ ಹೋಗೈತಲ್ಲ ಸರ್, ಅದು ಹೊಲ ಅದು ಹೊಲದಾಗ ನೀರು ಹೋಗೈತೆ ಅಂದಿಲ್ಲ, ಬಿಟ್ಕೊಂತ ಬಿಟ್ಕೊಂತ ಬಂದ್ಬಿಟ್ರೆ ಸರ್. ಹಂಗಾಗಿ ಅದು ನಾಳೆ ಅವ್ರು ನನ್ನ ಜಾಗ ಅಂತ ಬರ್ಬಾರ್ದಲ್ಲ ಸರ್. ಅದಕ್ಕೆಲ್ಲ ಸರ್ವೆ ಕಳಿಸ್ತೀನಿ ಸರ್. ಅದೇನು ಬಂತು ಅಲ್ಲೇ ಕೊಡ್ಸೋ ವ್ಯವಸ್ಥೆ.